ಹಸ್ತಿನವದನನಿಗೆ ಮಸ್ತಕವೆರಗಿ ಪೆಸ್ತದೊದಗಿ ಜೀವಗ್ರದಿ ಜಿಗ್ರದಿ ವಸ್ದೆಯ ಬಾರವ ನಿಲುವೆನೆಂದು ಕುಶಲದಿ ನಿಂತಾಟಕಿಯ ಕೊಂದು ಅಲೆಯ ತರಗಳನೇಕ ಬನದಿಂಚೆಜಿಸಲ್ಮಾತ ಒಲಲೊಳು ದುಂದುವೆಯ ಬಿಸಾಡುತ್ತಲಿ ವಾಲಿಯನು ಸದೆಯುತ ಮತ ಸುಗ್ರೀವನಿಗೆ.
ಇದು ಮದುಮಗ ಮದುರಂಗಿ ಇಟ್ಟು ಚಪ್ಪರಕ್ಕೆ ಬರುವಾಗ ಹೇಳುವ ಹಾಡು. ಆರತಿಯೇತ್ತಿರೇ ನಾರಿಯರೆಲ್ಲರೂ ಮಾರ ಸುಂದರ ಸುಕುಮಾರ ಶರೀರಗೆ ಎನ್ನಿಲಿಸಿಕೊಡುವ ಹಾಡು. ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು, ಕೊಂಡೋ ಕೊಲ್ಲಿರಿ ಮಗಳನ್ನು ಎಮ್ಮ ಮನೆ ಬೆಳಕನ್ನು.
ವೀಕ್ಷಕರೇ ನಮಸ್ತೆ. ಸೋಬಾನೆ ಸೊಗಡು ಕಾರ್ಯಕ್ರಮದ ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ಮರೆಯಾಗ್ತಿರುವಂಥ ಜನಪದ ಸಂಸ್ಕೃತಿಯ ಒಂದು ಭಾಗ ಆಗಿರುವಂಥ ಈ ಸೋಬಾನೆಗಳನ್ನು ಮತ್ತೆ ಮತ್ತೆ ನೆನಪಿಸಿಕೊಳ್ಳುವ ಉದ್ದೇಶದಿಂದ, ಉಳಿಸಿ ಬೆಳೆಸುವ ದೃಷ್ಟಿಯಿಂದ ಒಂದು ವಿನೂತನ ಕಾರ್ಯಕ್ರಮವನ್ನು ಸುದ್ದಿ ಡಿಜಿಟಲ್ ಚಾನೆಲ್ ಹಮ್ಮಿಕೊಂಡಿದೆ. ಸೋಬಾನೆ ಸೊಗಡು ಎನ್ನುವಂಥ ವಿಶೇಷ ಕಾರ್ಯಕ್ರಮ. ಈಗಾಗಲೇ ಹಲವು ಎಪಿಸೋಡ್ಗಳಲ್ಲಿ ಅನೇಕ ಹಾಡುಗಾರರ ಹಾಡುಗಳನ್ನು ನೀವು ಕೇಳಿದ್ದೀರಿ. ನಾನು ಈಗ ಇರುವಂಥದ್ದು sullia ವಿಧಾನಸಭಾ ಕ್ಷೇತ್ರದ ಒಂದು ಗಡಿಗ್ರಾಮವಾಗಿರುವಂಥ ಈ ಕುದ್ಮಾರು ಗ್ರಾಮದಲ್ಲಿ. ಈ ಕುದ್ಮಾರು ಗ್ರಾಮದ ಒಂದಷ್ಟು ಹಾಡುಗಾರರು ಕೂಡ ಈ ಹಾಡುಗಳನ್ನು ಹಾಡಲಿಕ್ಕೆ ಮುಂದೆ ಬಂದಿದ್ದಾರೆ. ಇವತ್ತು ನಮ್ಮೊಂದಿಗೆ ಈ ಸೋಬಾನೆ ಹಾಡುಗಳನ್ನು ಇಬ್ಬರು ಹಿರಿಯರು ಪ್ರಸ್ತುತಪಡಿಸ್ತಾರೆ. ಬನ್ನಿ ಕೇಳೋಣ. ಇಬ್ಬರು ಅಕ್ಕಂದಿರಿಗೂ ಕೂಡ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಿಮ್ಮ ಹೆಸರು?
ರೇವತಿ, ಮನೆ ಬರೆಪಾಡಿ, ಕೆರೆನಾರ ಮನೆ.
ಎಲ್ಲಿ ಮನೆ? ಹಾಂ, ಹ್ಞೂ. ಹೇಗೆ ಸೋಬಾನೆ ಹಾಡುಗಳನ್ನು ಕಲ್ತ್ರಿ ನೀವು?
ನಾನು ಮದುವೆಗೆ ಹೋದರೆ ಅಲ್ಲಿ ಚಿಕ್ಕ ಇರುವಾಗ ಅವರೆಲ್ಲ ಹೇಳ್ತಾರಲ್ಲ, ನಾನು ಶಾಲೆಗೆಲ್ಲ ಹೋಗಿಲ್ಲ.
ಹ್ಞೂ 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 ಹ್ಞೂ
ಅವರು ಹೇಳುವಾಗ ನಾನು ಅದರಿಂದ ಮೆಲ್ಲ ಒಂದೊಂದೇ ಹೇಳಿಕೊಂಡು ಕೇಳಿ ಕಲ್ತಿದ್ದು.
ಹ್ಞೂ ಕೇಳಿ ಕಲ್ತ್ರಿ ಅಲ್ವಾ? ಹಾಂ, ತುಂಬ ಮನೆಗಳಲ್ಲಿ ಸೋಬಾನೆಗಳನ್ನು ಹಾಡಿದ್ದೀರಾ?
ಎಲ್ಲ ನಮ್ಮ ಬಳ್ಪದಲ್ಲಿ, ನನ್ನ ಎಣ್ಣೆ ಮಜಲು ಊರಲ್ಲಿ, ಬಳ್ಪ ಎಣ್ಣೆ ಮಜಲು, ಅಲ್ಲಿ ತುಂಬ ಹಾಡು ಹೇಳುದು.
ನಿಮ್ಮ ತವರು ಮನೆ ಬಳ್ಪ? ಎಣ್ಣೆ ಮಜಲ್. ಹ್ಞೂ
ಎಲ್ಲದಕ್ಕೂ ಯಾವ ಕಾರ್ಯಕ್ರಮಕ್ಕೂ ಹಾಡು ಜಾಸ್ತಿ ಅಲ್ಲಿ.
ಹ್ಞೂ ಹ್ಞೂ ಎಷ್ಟು ಹಾಡು ಹಾಡಲಿಕ್ಕೆ ಬರ್ತದೆ?
ಹಾಡು ಈಗೊಂದು 4-5 ಬರ್ತದೆ, ಎಲ್ಲ ಮರ್ತೋಗಿದೆ ಈಗ.
ಹ್ಞೂ, ಸರಿ. ಅಕ್ಕ, ನಿಮ್ಮ ಹೆಸರು?
ಉಮ್ಮಕ್ಕ, ಕುದ್ಮಾರು ಗ್ರಾಮ, ಅನ್ಯಾಡಿ ಮನೆ.
ಹಾಂ, ಎಲ್ಲಿ ಮನೆ? ಹ್ಞೂ ಹ್ಞೂ. ನಿಮಗೆ ಈ ಆಸಕ್ತಿ ಹೇಗೆ ಬಂತು ಸೋಬಾನೆ ಹಾಡುಗಳು?
ಇದು ನನ್ನ ತಂದೆಯವರು ಮದುವೆಗೆಲ್ಲ ಗೌಡ್ರ ಕ್ರಮದಲ್ಲಿ ಹೋಗ್ತಿದ್ರು.
ಹ್ಞೂ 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 ಹ್ಞೂ. ಎಲ್ಲಿ ನಿಮ್ಮ ತವರು ಮನೆ? ಹ್ಞೂ ಹ್ಞೂ ಹ್ಞೂ
ಆಲಂಕಾರು ಗ್ರಾಮ, ಶರವೂರು ಮನೆ. ಹಾಗೆ ಹೋಗುವಾಗ ನನ್ನ ತಾಯಿ ಸ್ವಲ್ಪ ಸೋಬನೆ ಹಾಡುವವರು.
ಹ್ಞೂ
ಅವರು ಹೋಗುವಾಗ ಕರೀತಿದ್ರು, ಗೌಡ್ರ ಹೆಂಡತಿಯನ್ನು ಕರೆಯಿರಿ, ಅವರು ಶೋಭನೆ ಬರ್ತದೆ ಅಂತ.
ಹ್ಞೂ
ಹಾಗೆ ಹಾಗೆ ಕಲೀಲಿಕ್ಕೆ ಹೇಳ್ತಿದ್ರು ನನ್ನನ್ನು, ಹೇಳಿದ್ರು ನಾನು ಕಲೀಲಿಕ್ಕೆ ಹೋಗ್ತಿರ್ಲಿಲ್ಲ.
ಹ್ಞೂ
ಹಾಗೆ ಅಮ್ಮ ಹೇಳುವಾಗ ಕೇಳಿಕೊಂಡು ಇದ್ದೆ. ಮತ್ತು ನೇಜಿಯಲ್ಲಿ ಎಲ್ಲ ಕೆಲವರು ಆಡಿಕೊಂಡು ಕಿವಿಗೊಟ್ಟು ಕೇಳಿ, ಪುಸ್ತಕದಲ್ಲಿ ಓದಿ ಏನು ಕಲಿತ ಅಲ್ಲ, ಹಾಗೆ ಹೀಗೆ.
ಹ್ಞೂ ಕಲ್ತದ್ದಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಇದೆಲ್ಲ ಕೂಡ ಮರೆಯಾಗ್ತಾ ಇದೆ ಅಲ್ವಾ?
ಹಾಂ, ಹೌದು ಹೌದು ಆಗ್ತದೆ. ಈಗ ಆ ಮದುವೆಯಲ್ಲಿ ಕೂಡ ಈ ಪಟ ಅದು ಇದಂತ ಇದಕ್ಕೆ ಒತ್ತು ಸಿಗುವುದಿಲ್ಲ, ಶೋಭನೆ ಇಲ್ಲದೆ ಮದುವೆ ಕಾರ್ಯಕ್ರಮ ಎಲ್ಲ ಆಗ್ತದೆ. ಅಂಥವರು ಕೆಲವರೆಲ್ಲ ಬೇಕಂತ ಹೇಳ್ತಾರೆ ಅಷ್ಟೇ.
ಸರಿ
ಆದರೂ ಕಲಿತದ್ದನ್ನು ಮರೆಯಲಿಲ್ಲ, ಸ್ವಲ್ಪ ಉಂಟಷ್ಟೇ, ತುಂಬ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಸರಿ.
ಹಾಗೆ.
ವೀಕ್ಷಕರೇ, ಇದು ಹಿರಿಯರ ಅನಿಸಿಕೆಗಳು. ಇನ್ನು ಅವರ ಸೋಬಾನೆ ಹಾಡುಗಳನ್ನು ಕೇಳೋಣ.
ಹಸ್ತಿನವದನನಿಗೆ ಮಸ್ತಕವೆರಗಿ ಪೆಸ್ತದೊದಗಿ ಜೀವಗ್ರದಿ ಜಿಗ್ರದಿ ಇತರಿಸುವೆ ಪಾಂಡವರ ರರಣ್ಯಕ್ಕೆ ಬರಲು ಸಸ್ತಿರದೊಳು ಮುಕ್ತಿ ಕರುಣಿಸು. ಒಂದು ದಿವಸದಳು ಬಲರಾಮನ ಮಗಳು ಇಂದು ವದನಾಗಿ ಕನಕಾಂಗಿಯ ಎಂಬವಳು. ಕನಕಾಂಗಿಯ ಕೊಡುವೆ ಲಕ್ಷ ಜನ ಹೊಂಬಳೆ ಬಿಡುವೆ ಲೆಕ್ಕನಿಕೆಯ ಕಂಡು ಕದಬೀಡೆ ತಂಗಿ ಮೋಹನಂಗಿ. ಅಣ್ಣಯ್ಯ ನಿಲ್ಲೊಂದು ನಿನ್ನೊಡನೆ ಮಾತುಂಟು ಎಳೆದಲು ನಿತ್ತವಳು ತಂಗಿ ಸೌಭದ್ರೆ. ತಂಗಿಯನ್ನು ಕೊಟ್ಟು ಲಕ್ಷ ಜನ ಹೊಂಬಳೆ ಬಿಡುವರು ಲೆಕ್ಕನಿಕೆಯ ಕಂಡು ಕದಬೀಡೆ ನೀ ಕೇಳಣ್ಣಯ್ಯ ಶ್ರೀಕೃಷ್ಣಯ್ಯ. ಅತ್ತಿಗೆ ರೇವತಿ ಮುತ್ತಿನ ಮಣಿಯೇ ಪುತ್ರೇ ಬಲು ಚಿನ್ನೆಯ ಕದಬೀಡೆ ತಂಗಿ ಸೌಭದ್ರೆ ನೋಡಿದಳು. ಹೆಣ್ಣು ಕೇಳುವವರಿಗೆ ಕಣ್ಣಿಲವೇನೆ ಬನ್ನಿ ಸಮತನಾಡುವ ಬಗೆಯನ್ನು ಕಣ್ಣೆರಡು ಕೆದರಿತೋ ನೋಡಿದಳು. ಅಣ್ಣಯ್ಯ ಕೇಳು ಶ್ರೀಕೃಷ್ಣಯ್ಯ ನಿನ್ನೊಡನೆ ಮೂರೇ ಮೂರು ಮಾತುಂಟಣ್ಣಯ್ಯ ಶ್ರೀಕೃಷ್ಣಯ್ಯ ನಿಲ್ಲೊಂದು ಮಾತು ಹೇಳುತ್ತೇನೆ ತಂಗಿ ನೀ ಸೌಭದ್ರೆ ನೋಡಿದಳು. ವಸ್ದೆಯ ಬಾರವ ನಿಲುವೆನೆಂದು ಕುಶಲದಿ ನಿಂತಾಟಕಿಯ ಕೊಂದು ಪಿತನ ಪಾದವ ನೆನೆದು ಸ್ವಸ್ವಸ್ಯದಿ ಸಬತೋ ಧನುವ ಮುರಿದು ಉರಿಗೆ ತರುವ ಪತದೆ ಭಾರ್ಗವ ಗೆಲಿದು ಅತಿ ಹರುಷದೊಳು ಭರತಗೆ ತನ್ನಯ್ಯ ಶ್ರೀರಾಮಚಂದ್ರನಿಗೆ ಚಂದನದ ರತಿಯ ಬೆಳಗಿರೆ. ತಲೆಯ ತರಗಳನೇಕ ಬನದಿಂಚೆಜಿಸಲ್ಮಾತ ಒಲಲೊಳು ದುಂದುವೆಯ ಬಿಸಾಡುತ್ತಲಿ ವಾಲಿಯನು ಸದೆಯುತ ಮತ ಸುಗ್ರೀವನಿಗೆ ವನರಗಳ ನೋಡುತ್ತಲೇ ಗೂಡುತ್ತಲೇ ಕಿಷ್ಕಿಂದೊಳು ನಿದ್ದ ಶ್ರೀರಾಮ ಸೀತೆಗೆ ಮುತ್ತಿನ ರತಿಯ ಬೆಳಗಿರೆ. ನರಿ ಜಾನಕಿಯ ನರ ಹುಡುಕಲು ಬೇಕೆಂದಲು ವನರಗಳನ್ನು ನೋಡುತ್ತಲೀ ಗೂಡುತ್ತ ವಾರಿಜೆ ವಂದನ ಮಾಡುತ್ತ ಲಂಕೆಗೆ ಹೋಗಿ ಕುಳ ರಾವಣನು ಸಿಲುತ ವಿಭೀಷಣಕ್ಕೆ ತೇಳಿದಲು ಸೀತಾರಾಮಗೆ ಚಿನ್ನದ ರತಿಯ ಬೆಳಗಿರೆ ಶೋಭನೆ.
ಇದು ಮದುಮಗ ಮದುರಂಗಿ ಇಟ್ಟು ಚಪ್ಪರಕ್ಕೆ ಬರುವಾಗ ಹೇಳುವ ಹಾಡು. ಆರತಿಯೇತ್ತಿರೇ ನಾರಿಯರೆಲ್ಲರೂ ಮಾರ ಸುಂದರ ಸುಕುಮಾರ ಶರೀರಗೆ, ಮುಂಗಡೆಯೋಲು ನಿಂದು ಮಂಗಳವಾಗಳೆಂದು ಸಂಗೀತ ಲೋಲಗೆ ಶೃಂಗಾರ ಶೀಳಗೆ ಆರತಿ. ಅರಬಿ ಮೋಹನ ಭೈರವಿ ಶಾಹನ ಮಾರವಿ ಮೊದಲದ ಚಾರೂರಾಗವನಿಗೆ ಆರತಿ. ಸುಗುಣ ಸುಚರಿತಗೆ ಅಗಣಿತ ಮಹಿಮಗೆ ಕಗವನ್ನು ಧರಿಸಿದ ಕಗರಾಜ ಗಮನಕ್ಕೆ ಆರತಿ. ಇಂದಿರೆಯ ರಸಗೆ ಸಿಂಧೂ ಶಯನ ಪುರಂದರ ವಿಠಲಗೆ ಆರತಿ. ಆರತಿಯೇತ್ತಿರೇ ನಾರಿಯರೆಲ್ಲರೂ ಮಾರ ಸುಂದರ ಸುಕುಮಾರ ಶರೀರಗೆ ಆರತಿ. ಎನ್ನಿಲಿಸಿಕೊಡುವ ಹಾಡು. ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು, ಕೊಂಡೋ ಕೊಲ್ಲಿರಿ ಮಗಳನ್ನು ಎಮ್ಮ ಮನೆ ಬೆಳಕನ್ನು ನಿಮ್ಮ ಮನೆಯನ್ನು ತುಂಬಲೊಪ್ಪಿಸುವೆವು.
ಮರೆ ಮೋಸ ಕೊಂಕುಗಳ ನರಿಹಳಿವಲು ಇನ್ನಿತು ವಿಶ್ವಾಸವನು ಕಂಡರಿಹಳು. ಕಷ್ಟಗಳ ಸೈರಿಸದೆಯೇ ಕಾಣದೆಯೇ ಬೆಳೆದವಳು, ಸಲಹಿ ಕೊಲ್ಲಿರಿ ಮಗಳ ನೋಪಿಸುವೆವು. ಇನ್ನಿತು ವಿಶ್ವಾಸವನು ಕಂಡರಿಯಳು, ಕಷ್ಟಗಳ ಸೈರಿಸದೆಯೇ ಕಾಣದೆಯೇ ಬೆಳೆದವಳು, ಸಲಹಿ ಕೊಲ್ಲಿರಿ ಮಗಳ ನೋಪಿಸುವೆವು. ನಿಮ್ಮ ಹೊರ ಮನೆಗಳಿಗೆ ಹೊರಗಾಗಿ ಬಂದಿಹಳು, ನಿಮ್ಮ ಕುಲವನು ಬೆಳೆಸೆ ಬಂದಿರುವಳು. ಜೀವನದ ಸಾಗರದಿ ಸಂಸಾರ ಸೌಖ್ಯವನು ಆದರಿಪ ಹುಟ್ಟಿನಂತಹ ದೇವಿ ನಿಮಗಿವಳು. ಕೈ ಬಿಡದೆ ಕಾವುದೈ ಪ್ರೇಮದಿಂದು ನುಡಿಯನು, ಎಂದಿನೆಂದಿಗೂ ನಿಮ್ಮವಳು. ಮುಂದೆ ಅತ್ತೆ ಮಾವಂದಿರನ್ನು ತಂದೆ ತಾಯೆಂದರಿತು, ನಿತ್ಯ ನಿರ್ಮಲೆಯಾಗಿ ಪಾದ ಸೇವೆಯ ಮಾಡು ಮಗಳೇ. ಪಾದ ಸೇವೆಯ ಮಾಡಿ ದಾಸಿಯಂತಿರು ಮಗಳೇ. ಪತಿಯೇ ದೇವರು ಪತಿಯೇ ಗತಿ ನೀಡುವನು, ಪತಿಯ ಗ್ರಹ ಕೃತ್ಯದೊಳು ಮಂತ್ರಿ ನೀನವಗೆ. ಉನಿಸುಗಳ ನಿಯಲಾತನಲಿ ಮಾತಾಡದಿರು ಮಗಳೇ, ನಿಲೋಕದಿಂದೊಡಗೂಡಿ ಬಾಳಿ ಬದುಕಿರು ಮಗಳೇ. ಇಂದೆನ್ನ ಮನೆ ಮೇಟು ಇಳಿದೆ ನೀ ಮಗಳೇ, ಹೆತ್ತವರ ಕರುಳನ್ನು ಕರಗಿಸಿದೆ ಮಗಳೇ. ಈ ಮನೆಯು ಈವರೆಗೆ ನಿನ್ನವರು ಮುಂದೆ, ಇವರೇ ದೇವರು ನಿನ್ನ ದೇವರುಗಳು. ನಿಲ್ಕನ್ನೊರಸಿಕೊಲ್ಲು ಇನ್ಮುಂದೆ ನೀ ಹಳದಿರು, ಇನ್ನು ಹೋಗು ಮಗಳೇ ನಾವಿಲ್ಲೇ ನಿಲುವೆವು. ತಂದೆಯೀರ ತಾಯೀರ ಪಡೆಯಿರಿವಳ, ಎರಡು ಮನೆಗಳ ಹೆಸರು ಖ್ಯಾತಿಗಳುಲಿವಂತೆ ತುಂಬಿದ ಈಶದಲ್ಲಿ ಬಾಲಿ ಬದುಕಿರು ಮಗಳೇ.
ವೀಕ್ಷಕರೇ, ಕೇಳಿದ್ರಲ್ಲ, ರೇವತಿ ಅಕ್ಕ ಮತ್ತು ಉಮ್ಮಕ್ಕ ಇಬ್ಬರು ಕೂಡ ಸೋಬಾನೆ ಹಾಡುಗಳನ್ನು ಹಾಡಿದ್ದಾರೆ. ಆ ಮೂಲಕ ನಮ್ಮ ಹಳೆಯ ಸಂಸ್ಕೃತಿ, ಆಚಾರ ವಿಚಾರವನ್ನು ಮತ್ತೆ ನೆನಪಿಸುವಂಥ ಒಂದು ಕಾರ್ಯವನ್ನು ಮಾಡಿದ್ದಾರೆ. ನಮ್ಮ ಸಂಸ್ಥೆ ಪರವಾಗಿ, ಚಾನೆಲ್ ಪರವಾಗಿ ಇಬ್ಬರಿಗೂ ಕೂಡ ಧನ್ಯವಾದಗಳು.
ಧನ್ಯವಾದ.
ಪ್ರಿಯ ವೀಕ್ಷಕರೇ, ಇದು ಸೋಬಾನೆ ಹಾಡುಗಳ ಮತ್ತೊಂದು ಎಪಿಸೋಡ್. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಕುದ್ಮಾರಿನಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಮತ್ತು ಸುದ್ದಿ ಬಳಗದ ಕುಶಾಂತ್ ಕೊರತೆಳಕ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.